ಆತ್ಮ ಪರಮಾತ್ಮ ಎರಡೂ ಒಂದಾದಾಗ ಆಸ್ತಿಕ ನಾಸ್ತಿಕ ಆಗ್ತಾನ, ನಾಸ್ತಿಕ ಆಸ್ತಿಕ ಆಗ್ತಾನ. ನಾನು ಕೂಡ ಕೆಲವೊಂದು ಸಲ ನಾಸ್ತಿಕ ಆಗಿದ್ದು ಉಂಟು. ಆದರೂ ಆಸ್ತಿಕ ಆಗಿದ್ದು ಅತ್ತಿ ಮಾವನ ಮನೆಗೆ ಬಂದಾಗ ಅತ್ತಿ ಮಾವ ಮತ್ತು ಹೆಂಡತಿ ಊರು ಕೂಡ ಮಾಳಿಂಗರಾಯ ಹುಲಜಂತಿ ಮಾಳಿಂಗರಾಯ ಇರೋದ್ರಿಂದ ನಮ್ಮ ಮನಸ್ಸು ದೇವರ ಭಕ್ತಿ ಕಡೆ ವಾಲ್ತು. ಅದು ಮಕ್ಕಳು ಮರಿ ಎಲ್ಲ ಆದ್ಮ್ಯಾಗ ಇನ್ನೂ ಸ್ವಲ್ಪ ಜಾಸ್ತಿ ಆಯ್ತು. ಪ್ರತಿ ವರ್ಷವೂ ನಾ ಈ ಡ್ಯೂಟಿ ಹಿಡಿಬೇಕಂತ ಆಸೆ ಪಡ್ತೀನಿ. ಆಸೆ ಪಟ್ಟಾಗ ಒಮ್ಮೆಲ್ಲ ಸಿಕ್ಕೈತಿ. ಈ ವರ್ಷವೂ ಅವಕಾಶ ಸಿಕ್ತು ನನಗೆ. ಹಾಗಾಗಿ ಖುಷಿಯಿಂದ ಹಿಡಿದೆ. ಅದನ್ನು ನಮ್ಮ ಮೇಡಮ್ ಅವರೆಲ್ಲ ವಿಡಿಯೋ ಮಾಡಿ ಇಟ್ಟಾರ. ಹಾಗಾಗಿ ನಿಮ್ಗೆ ಇದನ್ನು
ನಂದ ಮಾದಣ್ಣ
ತೋರ್ಸಾಗ್ತಿದ್ದೀನಿ.
ಕಲಶಕ್ತಿ ಮನ ಬಂದ ಭೀಮನಾದಿ ದಂಡೀಲಿ. ನಿನ್ನ ದಯ ಒಂದಿರಲಿ, ಬೇಕಾದಂತ ಸಂಕಟ ಬರಲಿ. ತಂದಿ ನಿನ್ನ ದಯ ಒಂದಿರಲಿ, ಬೇಕಾದಂತ ಸಂಕಟ ಬರಲಿ. ನಿನ್ನ ನಾಮ ನಾ ಹೆಂಗ ಮರಿಲಿ ಭಕ್ತಿ ಭವದಲ್ಲಿ, ಭಕ್ತಿ ಭವದಲ್ಲಿ. ಕುಂತ ನಡೆದರು.